ನಮ್ಮ ವಿದ್ಯಾರ್ಥಿ ಸೂರಜ್ ಪೂಜಾರಿ ಈ ಭಾಗದಲ್ಲಿ ಅತ್ಯುತ್ತಮ ವಾಲಿಬಾಲ್ ಆಟಗಾರ. ಆ, ವಿಶೇಷವಾಗಿ ನಮ್ಮ ಜನತಾ ಪಿ ಯು ಕಾಲೇಜಲ್ಲಿ ಆ, ದ್ವಿತೀಯ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾನೆ. ಆ, ಸಾಮಾನ್ಯವಾಗಿ ನಾವು ತಿಳ್ಕೊಳ್ಬೋದು, ಈ ಕ್ರೀಡಾ ಪ್ರತಿಭೆಗಳೆಲ್ಲರೂ ಆರ್ಟ್ಸ್ ಅಥವಾ ವಾಣಿಜ್ಯ ವಿಭಾಗದಲ್ಲಿ ಇರ್ತಾರೆ. ಆದರೆ ಸೂರಜ್ ಮಾತ್ರ ಅದರಲ್ಲಿ ಸ್ವಲ್ಪ ವಿಶೇಷ. ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಒಂದು ಕಡೆ ಈ ಸಿಲೆಬಸ್ ಸಿಲೆಬಸ್ಗಳನ್ನೆಲ್ಲ ಕವರಪ್ ಮಾಡ್ಕೊಳ್ತಾ ಹಾಗೆ ವಾಲಿಬಾಲಲ್ಲೂ ಕೂಡ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದ್ದಾನೆ. ಈಗಾಗಲೇ ಕಳೆದ ಬಾರಿ ಆ, ನಮ್ಮ ಡಿಪಾರ್ಟ್ಮೆಂಟ್ ವಿಭಾಗದಲ್ಲಿ ಆ, ತಾಲೂಕಾ, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಆಟಗಾರನಾಗಿ ಹೊರಹೊಮ್ಮಿ ಆ, ತೆಲಂಗಾಣದಲ್ಲಿ ನಡೆದ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗಮನಾರ್ಹ ಸಾಧನೆಯನ್ನು ಮಾಡಿರ್ತಾನೆ. ಅದೇ ರೀತಿ ಅನೇಕ ಓಪನ್ ವಾಲಿಬಾಲ್ ಟೂರ್ನಿಮೆಂಟ್ನಲ್ಲಿ ಕೂಡ ಇವನ ಸಾಧನೆ ಕೂಡ ಅತ್ಯುತ್ತಮವಾಗಿದೆ. ಆ, ಜನತಾ ಅಂದರೆ ಕೇವಲ ಆ, ಶಿಕ್ಷಣಕ್ಕೆ ಮಾತ್ರ ಮೀಸಲಲ್ಲ, ಅದರ ಹೊರತಾಗಿ ಆ ಕ್ರೀಡೆಗೂ ಕೂಡ ಈ ಸಂಸ್ಥೆ ಆ, ಒಂದು ಉನ್ನತವಾದ ಆ, ಸ್ಥಾನಮಾನವನ್ನು ಕೊಟ್ಟಿದೆ. ಅದೆಷ್ಟೋ ಕ್ರೀಡಾಪಟುಗಳನ್ನು ಈ ಸಂಸ್ಥೆ ಬೆಳೆಸ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸಂಸ್ಥೆ ಅಧ್ಯಕ್ಷರು, ಪ್ರಾಂಶುಪಾಲರು ಶ್ರೀ ಗಣೇಶ್ ಮೊಗೇರ್ ಸರು. ವಿಶೇಷವಾಗಿ ಸೂರಜ್ ಬಗ್ಗೆ ಹೇಳಬೇಕಂದ್ರೆ ಒಬ್ಬ ಒಳ್ಳೆ ವಿದ್ಯಾರ್ಥಿ. ಸ್ಪೋರ್ಟ್ಸ್ ಮ್ಯಾನಿಗೆ ಯಾವೆಲ್ಲ ಕ್ವಾಲಿಟಿ ಇರಬೇಕು ಅದೆಲ್ಲ ಅವನಲ್ಲಿದೆ. ಆ, ವಿಶೇಷವಾಗಿ ಅವನ ಕೋಚು ಸಮೀರ್ ಸರ್ ಆಗಿರ್ಬೋದು, ಆ, ಕೃಷ್ಣ ಮೊಗೈರ್ ಆಗಿರ್ಬೋದು, ನಮ್ಮ ಸಂಸ್ಥೆ ಉಪ ಪ್ರಾಂಶುಪಾಲರಾದ ರಮೇಶ್ ಸರ್ ಆಗಿರ್ಬೋದು, ಅವನಿಗೆ ಒಂದಿಷ್ಟು ಒಳ್ಳೆ ಗೈಡೆನ್ಸ್ ಹಾಗೆ ಒಳ್ಳೆ ತರಬೇತಿಯನ್ನು ನೀಡಿದ್ದಾರೆ. ಮುಂದೂ ಕೂಡ ಈ ವಿದ್ಯಾರ್ಥಿ ಆ, ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸುವಂತಾಗಲಿ, ಕರ್ನಾಟಕ ರಾಜ್ಯ ತಂಡವನ್ನು ಮತ್ತೆ ಮತ್ತೆ ಆಡುವಂತಾಗಲಿ, ಕ್ರೀಡಾಕೂಟದಲ್ಲಿ ಒಂದು ಒಳ್ಳೆ ಉದ್ಯೋಗವನ್ನು ಪಡೆಯುವಂತಾಗಲಿ ಅಂತ ನಾವು ಎಲ್ಲರ ಮೂಲಕ ಆ, ಆಶಿಸ್ತಿದ್ದೇವೆ. ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸೂರಜ್ ಪೂಜಾರಿ. ನಾನು ಜನತಾ ಕಾಲೇಜಲ್ಲಿ ಓದ್ತಿದ್ದೀನಿ ಈಗ. ಈ ಒಂದು ಕಾಲೇಜ್ ನನಗೆ ತುಂಬ ಸ್ಫೂರ್ತಿಯನ್ನು ನೀಡಿ, ಕೋಚಿಂಗನ್ನು ನೀಡಿ ಈ ಸ್ಥಾನಕ್ಕೆ ನಾನು ಬಂದಿದ್ದೇನೆ. ನಾನು Krishna sir, Sameer sir, Umesh sir, Ramesh sir ಮತ್ತು ಗಣೇಶ್ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೇನೆ. ಯಾಕಂದರೆ ಇವರು ಇಲ್ಲದೆ ನಾನು ಇಲ್ಲಿ ತನಕ ಬರ್ತಿರಲಿಲ್ಲ ಇತ್ತು. ಮತ್ತು ನನ್ನ ತಂದೆ ತಾಯಿಗಳಿಗೂ ಅಷ್ಟೇ. ನನ್ನ ಅಪ್ಪ ಮತ್ತು ಅಮ್ಮ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಲ್ಲದೆ ನಾನು ಇಲ್ಲಿಗೆ ಇರಲಿಕ್ಕೆ ಆಗೋದಿಲ್ಲ. ಮತ್ತು ಕೇವಲ ಕಾಲೇಜ್ ಮಾತ್ರವಲ್ಲ, ನನ್ನ ಫ್ರೆಂಡ್ಸ್ಗಳು ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ. ಜನತಾ ಕಾಲೇಜ್ ಕೇವಲ ಕ್ರೀಡೆಯಲ್ಲಿ ಮಾತ್ರವಲ್ಲ, ಎಜುಕೇಷನ್ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಕೂಡ ತುಂಬ ಒಳ್ಳೆಯ ಇದೆ.
ಕೇವಲ ಎಜುಕೇಷನ್ ಮಾತ್ರವಲ್ಲ, ಎಲ್ಲ ಎಲ್ಲ ಇದರಲ್ಲಿ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ನಾವು ಇಲ್ಲಿದ್ದೇವೆ. ನಾನು ಒಬ್ಬನೇ ಅಲ್ಲ ಇಲ್ಲಿ ಸಾಧನೆ ಮಾಡಿದ್ದು, ಮತ್ತು ಐದು ಜನ ಇದ್ದಾರೆ. ಅವರಿಗೂ ನಾ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ನಾನು ತಾಲೂಕಲ್ಲಿ ನಮ್ಮ ಟೀಮಿನ ಕ್ಯಾಪ್ಟನ್ ಆಗಿದ್ದೇನೆ. ಅದರಲ್ಲಿ ನಾವು ಪ್ರಥಮ ಸ್ಥಾನವನ್ನು ಗಳಿಸಿದ್ದೇವೆ. ಡಿಸ್ಟಿಕಲ್ಲಿ ಸಹ ಅಷ್ಟೇ, ನಾವು ದ್ವಿತೀಯ ಸ್ಥಾನ ಪಡೆದು ನಾವು ಮೂರು ಜನವನ್ನು ನಮಗೆ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಕೊಟ್ಟಿದ್ದರು. ರಾಜ್ಯ ಮಟ್ಟದಲ್ಲಿ ನಾವು ಆಡಿ ಪ್ರಥಮ ಸ್ಥಾನ ಗಳಿಸಿ ನ್ಯಾಷನಲನ್ನು ಆಡಿದ್ದೇನೆ. ನ್ಯಾಷನಲ್ಲಿ ಕೂಡ ಅಷ್ಟೇ ಉತ್ತಮ ಪರ್ಫಾರ್ಮೆನ್ಸನ್ನು ಕೊಟ್ಟು ನಾನು ಆರನೇ ಸ್ಥಾನವನ್ನು ಗಳಿಸಿದ್ದೇನೆ. ಎಸ್ ಆರ್ ಎಂ ಕಾಲೇಜಲ್ಲಿ ಹೋಗಲು ಪ್ರಯತ್ನಿಸುತ್ತಿದ್ದೇನೆ. ಯಾಕಂದರೆ ಅದು ತುಂಬ ಉತ್ತಮ ಕಾಲೇಜು, ಈ ಇಲ್ಲಿ ಜನತಾ ಥರನೇ. ಅಲ್ಲಿ ಕೂಡ ಒಳ್ಳೆ ಕೋಚಸ್ ಇದ್ದಾರೆ, ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಅದಕ್ಕೆ.
ನಾನು ಸುಧೀರ್ ಅಂತೇಳಿ. ನನ್ನ ಮಗ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದ್ದು ತುಂಬ ಹೆಮ್ಮೆ ನಮಗೆ. ಜನತಾ ಕಾಲೇಜಿನಲ್ಲಿ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಎಜುಕೇಷನ್ ಆಗಲಿ, ಕ್ರೀಡೆ ಆಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಎಲ್ಲದರಲ್ಲೂ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಮಕ್ಕಳು ಒಂದು ದಿನ ರಜೆ ಹಾಕದಿದ್ದರೆ ಇಮಿಡಿಯೇಟ್ಲಿ ಕಾಲ್ ಮಾಡಿ ವಿಚಾರಣೆ ಮಾಡ್ತಾರೆ, ಯಾಕೆ ಬರಲಿಲ್ಲ, ಏನು ಬರಲಿಲ್ಲ. ಅದು ತುಂಬ ಕಾನ್ಸೆಪ್ಟ್ ಕಾಲೇಜಿಂದ ಬರೋದು. ಮತ್ತು ನಮ್ಮ ಮಕ್ಳಿಗೆ ತುಂಬ ಸಪೋರ್ಟ್ ಮಾಡಿದರೆ, ತುಂಬ ಮಗ ಸಾಧನೆ ಮಾಡಿ ತುಂಬ ನಮಗೆ ಜನತಾ ಕಾಲೇಜಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.